ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ರಲ್ಲ ಈ ಮನೆ, ಈ ತೊಟ್ಟಿ ಮನೆ ಸ್ನೇಹಿತರೆ, Puttakkana Makkalu ಸೀರಿಯಲ್ ಇದೆಯಲ್ಲ ಉಮಾಶ್ರೀ ಮೇಡಮ್ ಅವ್ರದ್ದು ಮತ್ತು ಅವ್ರ ಟೀಮ್ದೆಲ್ಲ ನೋಡಿ ಈ ಮನೆ ನೀವು ನೋಡಿರ್ತೀರ.
ಹೌದು ಹೌದು ಸರ್. ಹಾಗೆ ಹಿಂದ್ಗಡೆ ಬಂದರೆ ಅಲ್ಲೆಲ್ಲ ಅಡುಗೆ ಮಾಡೋ ಕ್ಯಾಂಟೀನು ಎಲ್ಲ ಇದೆ.
ಓಕೆ, ಓ ಒಳಗಡೆ ಚೆನ್ನಾಗಿದೆಯಾ?
ಹೌದು ಸರ್, ಇದು ನಮ್ಮ ಉಮಾಶ್ರೀ ಮೇಡಮ್ ಅವ್ರು ಮಲ್ಗಕ್ಕೆ ಮಾಡಿರ್ತಕ್ಕಂಥ ಜಾಗ. ಹಳೆಯ ಕಾಲದ ಮನೆ, ಹಳೆಯ ಪಟೇಲ್ರ ಮನೆ, ಊರಿನ ಗೌಡ್ರ ಮನೆ, ಚೇರ್ಮನ್ರ ಮನೆ, ಅಂಥ ಮನೆ.
ಯಾವ ಸೀರಿಯಲ್ ಈಗ?
ಅದು ಯಜಮಾನ ರಾಮ್ಜಿ ಅವ್ರದ್ದು ಯಜಮಾನ ಸೀರಿಯಲ್.
ಯಜಮಾನ.
ಮೊದಲನೇ ಸೀರಿಯಲ್ ಶುರುವಾಗಿದ್ದು ಭೂಮಿಗೆ ಬಂದ ಭಗವಂತ ಅಂತ.
ಭೂಮಿಗೆ ಬಂದ ಭಗವಂತ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ಸ್ವಾಗತ Kalamadhyama ಕ್ಕೆ. ಈಗ ನಾನಿರುವಂಥ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇದು ಕನಕಪುರ ರಸ್ತೆ. ಇದು ಈಗ ಕನಕಪುರ ರಸ್ತೆ ಬಹಳ ಹಾಟ್ ಹಾಟ್ ಏರಿಯಾ. ಯಾಕೆ ಗೊತ್ತಾ, ಎಲ್ಲ ರಿಯಲ್ ಎಸ್ಟೇಟ್ನವರು ಇಲ್ಲೇ ಓಡಾಡ್ತಾ ಇದ್ದಾರೆ ಕಂಪ್ಲೀಟಾಗಿ. ತುಂಬ ಡೆವಲಪ್ ಆಗ್ತಿರೋಂಥ ಒಂದು ಜಾಗ ಕನಕಪುರ ರಸ್ತೆ. ಈ ಕನಕಪುರ ರಸ್ತೆಯ ಒಂದು ತಿರುವು ನೋಡಿ ಇದು. ಇದು ಮುಂದೆ ಹೋದರೆ ಅಗರ ಗ್ರಾಮ, ತಾತಗುಣಿ, ಮುಂದೆ ಕುಂಬಳಗೋಡು ಹೋಗಿ ಸೇರ್ಕೊಳ್ಳುತ್ತಿದ್ದು. ಅಂದರೆ ಕನಕಪುರ ರಸ್ತೆಯಿಂದ ಮೈಸೂರು ರಸ್ತೆಗೆ ಹೋಗೋ ಕನೆಕ್ಟಿಂಗ್ ರೋಡ್ ಇದು. ಇಲ್ಲಿ ಮುಂದೆ ಹೋದ್ರೆ ಸ್ನೇಹಿತರೆ ಜ್ಯೋತಿ ಕಾಲೇಜೆಲ್ಲ ಬರುತ್ತೆ. ಅಲ್ಲಿ ಸ್ನೇಹಿತರೆ ನಮ್ಮ ಲಕ್ಷ್ಮೀನಾರಾಯಣ್ ಅವರು, ಕನ್ನಡದ ಹಿರಿಯ ಕಲಾವಿದರು ಲಕ್ಷ್ಮೀನಾರಾಯಣ್ ಅವರು, ಅವರು ಒಂದು ಸ್ಟುಡಿಯೋ ಮಾಡಿದ್ದಾರೆ, ಭೂಮಿಕಾ ಸ್ಟುಡಿಯೋ ಅಂತ ಹೇಳಿ ಅದರ ಹೆಸರು. ಭೂಮಿಕಾ ಸ್ಟುಡಿಯೋ ಬಹಳ ಹಳೆಯ ಸ್ಟುಡಿಯೋ ಬೆಂಗಳೂರಿನಲ್ಲಿ. ಅಂದರೆ ಸಿನಿಮಾ, ಧಾರಾವಾಹಿ ಇತ್ಯಾದಿ ಚಿತ್ರೀಕರಣ ಆಗುವಂಥ ಸ್ಟುಡಿಯೋ ಸ್ನೇಹಿತರೆ. ನೀವು ಕನ್ನಡದ ದೊಡ್ಡ ದೊಡ್ಡ ಸೀರಿಯಲ್ ತಗೊಳ್ಳಿ, ಟಿ ಎನ್ ಸೀತಾರಾಮ್ ಅವರು, ರವಿಕಿರಣ್ ಅವ್ರ ಸೀರಿಯಲಿಂದ ಹಿಡ್ಕೊಂಡು ಇತ್ತೀಚೆಗೆ ಬರ್ತಾ ಇರುವಂಥ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ವರೆಗೂ ತೊಗೊಂಡ್ರು ಅದೆಲ್ಲ ಧಾರಾವಾಹಿಗಳು ಶೂಟ್ ಆಗ್ತಾ ಇರೋ ಜಾಗ ನಮ್ಮ ಭೂಮಿಕಾ ಸ್ಟುಡಿಯೋ ಬೆಂಗಳೂರು ತಾತಗುಣಿ ಸ್ನೇಹಿತರೆ. ಅಲ್ಲಿ ಹೋಗ್ತಾ ಇದೀವಿ. ಅದ್ರ ಮಾಲೀಕರು ಲಕ್ಷ್ಮೀನಾರಾಯಣ ಅವರನ್ನು ನಾನು ಮಾತಾಡಿಸ್ತೀನಿ. ನಿಮ್ಗೆಲ್ರಿಗೂ ಸ್ವಾಗತ. ನೀವು ನೋಡಿ ಹೇಗಿರುತ್ತೆ ಅಲ್ಲಿ ಕೋರ್ಟ್ ಸೆಟಪ್ ಹೇಗಿರುತ್ತೆ, ಪೊಲೀಸ್ ಸ್ಟೇಷನ್ ಸೆಟಪ್ ಹೇಗಿರುತ್ತೆ, ಆಸ್ಪತ್ರೆ ಸೆಟಪ್ ಹೇಗಿರುತ್ತೆ, ಹಳ್ಳಿ ಮನೆಗಳು ಹೇಗಿರ್ತವೆ ಎಲ್ಲ ನಾವು ನೋಡೋಣಂತೆ.
ನೀನು ಹಿಂಗೆಲ್ಲ ನೊಂದ್ಕೋಬೇಡ ಕಣಪ್ಪ. ನೀನು ಅಳ್ತಿದ್ರೆ ನೋಡು ನಂಗೂ ಅಳು ಬರ್ತದೆ.
ನೋಡಿ ಇದು ಪೈಪ್ಲೈನು ಸ ನೋಡಿ ಸ್ನೇಹಿತರೆ, ಇಲ್ಲಿ ತಾತಗುಣಿ ರಸ್ತೆಗೆ ಬಂದಮೇಲೆ ಇಲ್ಲಿ ನೋಡಿ ತಾತಗುಣಿ ತಿಮ್ರಾಯಪ್ಪ ಸರ್ಕಲ್ ಇದು, ತಾತಗುಣಿ ತಿಮ್ರಾಯಪ್ಪ ಸರ್ಕಲ್ಲು. ಇಲ್ಲಿ ಬಲಕ್ಕೆ ತೊಗೊಂಡ್ರೆ ನೋಡಿ ಇಲ್ಲಿ ಇದು ಪೈಪ್ಲೈನು, ಕಾವೇರಿ ನೀರಿನ ಪೈಪ್ಲೈನ್ ಇದು. ಬೆಂಗಳೂರಿಗೆ ಕಾವೇರಿ ನೀರು ಹೋಗುತ್ತಲ್ಲ ಆ ಪೈಪ್ಲೈನ್ ರಸ್ತೆ ಇದು. ಅಲ್ಲೇ ಇರೋದು ನಮ್ಮ ಭೂಮಿಕಾ ಸ್ಟುಡಿಯೋ. ನೋಡಿ ಇಲ್ಲಿ ನೀವು ಕಾಣ್ತಾ ಇರೋ ದಪ್ಪ ದಪ್ಪ ಪೈಪು, ಕಾವೇರಿ ನೀರು ಪೈಪು ಬೆಂಗಳೂರಿಗೆ ಹೋಗ್ತಾ ಇದೆ. The one and only Bhoomika Studios ಅಂತ ಕರೀತಾರೆ. ಚಿತ್ರೀಕರಣ ನಡೆಯೋ ಜಾಗ ನೋಡಿ. ಈ ಪೈಪ್ ಲೈನಿಂದ ಎಡಕ್ಕೆ ತಗೊಂಡೆ ನಾನೀಗ. ನೋಡಿ ನೋಡಿ ನಮ್ಮ ಮಾಲೀಕರಾದಂತಹ ಅನ್ನದಾತರಾದಂತಹ ಲಕ್ಷ್ಮೀನಾರಾಯಣ ಅವರು ನೋಡಿ ಟೈಗರ್ ಥರ ನಿಂತಿದಾರಲ್ಲ ಅವರೇ. ಅವರು ಟೈಗರ್ ಆದರೂ ಕೂಡ ಒಳ್ಳೆ ಅಮಾಯಕರ ಥರ ನಮಸ್ಕಾರ ಮಾಡ್ತಾರಲ್ಲ ಅವರೇ ನಮ್ಮ ಲಕ್ಷ್ಮೀನಾರಾಯಣ ಅವರು. ನಮಸ್ಕಾರ ನಮಸ್ಕಾರ.
ಚೆನ್ನಾಗಿದ್ದೀವಿ, ನಿಮ್ಮ ಪ್ರೀತಿ ವಿಶ್ವಾಸಗಳಿಂದ ನಡೀತಾ ಇದೆ ಬದುಕು.
ಹಾಂ ಓಕೆ, ಹೋಗ್ತಾ ಇದೆಯಾ ಸ್ನೇಹಿತರೆ?
ಬದುಕು ಜಟ್ಕಾ ಬಂಡಿ ಹೋಗ್ತಾ ಇದೆ.
ನೀವು ಅನೇಕ
ಒಂಚೂರು ಫಸ್ಟ್ ಒಂಚೂರು ಆಮೇಲೆ ಮಾತುಕತೆ ಶುರು ಮಾಡೋಣ. ಒಂಚೂರು ಒಂದು ಸಾಫ್ಟ್ ಡ್ರಿಂಕ್ಸ್ ಕೊಟ್ಬಿಡಿ, ಒಂಚೂರು ಚೂರು ಬಾಯಿ ಒಣಗಿದೆ.
ಆಗ್ಬೋದು. ಅಯ್ಯೋ, ಅತಿಥಿ ಸತ್ಕಾರಕ್ಕೆ ನಮ್ಮ ಲಕ್ಷ್ಮೀನಾರಾಯಣ ಅವರು ಎತ್ತಿದ ಕೈ.
ಬನ್ನಿ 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 ಸರ್.
ಬನ್ನಿ, ಚೆನ್ನಾಗಿದ್ದೀರಾ? ಓಕೆ ನೋಡಿ ಸ್ನೇಹಿತರೆ, ಇದೆಲ್ಲ ನಮ್ಮ ಲಕ್ಷ್ಮೀನಾರಾಯಣ ಅವ್ರ ಸ್ಟುಡಿಯೋ.
ಬಾಪ ನೀನುವೇ.
ನಾವು ಅವ್ರ ಜೊತೆ ಸಾಫ್ಟ್ ಡ್ರಿಂಕ್ ಕುಡಿದು ಒಂದು welcome drink ಕುಡಿದ್ಮೇಲೆ ಇದೆಲ್ಲ ಟೂರ್ ನಾವು ಮಾಡ್ತೀವಿ. ಅವ್ರ ಬದುಕಿನ ಕತೆ ಕೂಡ ಕೇಳೋಣಂತೆ.
ಅದು ಲಿಂಗರಾಜ್ ಅಂತ ಅಂದ್ಬಿಟ್ಟು ನಮ್ಮ ಇಲ್ಲಿನ ನಿರ್ವಾಹಕ.
ಲಿಂಗಣ್ಣ ನಮಸ್ತೆ, ಹೇಗಿದ್ದೀರಾ?
ಯಾವ ಊರು ಲಿಂಗಣ್ಣವರು?
ನಮ್ಮ ನಂದಿಗುಡಿ ಸರ್.
ನಂಜನಗೂಡಲ್ಲಿ ಯಾವ ಊರು? ನಂಜನಗೂಡಲ್ಲಿ
ನಂದಿಗುಡಿದ ಆಚೆ ನಂದು ರಾಜೂರು ಅಂತ.
ರಾಜೂರು. Okay okay. ನಾವು ಕಡ್ಕೊಳಕ್ಕೆಲ್ಲ ಬಂದಿದ್ದೀವಿ.
ಹಾಂ
ಹಾಂ, ನಮ್ಮ ಸ್ನೇಹಿತರಲ್ಲಿ ಒಂದು ತೋಟ ಇದೆ ಕಡ್ಕೊಳದಲ್ಲಿ, ಬಂಡೀಪುರದ ರೋಡು.
ಸರಿ ಸರ್. ಹಾಂ, ಬಂಡೀಪುರ.
ಯಾವ ಡ್ರಿಂಕ್ಸ್ ಕುಡಿತೀರಿ? ಆ ಡ್ರಿಂಕ್ಸಾ, ಬಿಯರಾ, ಸಾಫ್ಟ್ ಡ್ರಿಂಕ್ಸಾ?
ಯಪ್ಪ ಅಯ್ಯಪ್ಪ,
ಬನ್ನಿ ಬನ್ನಿ ಒಳಗಡೆ ಬನ್ನಿ.
ಇನ್ನು ಆನ್ ಡ್ಯೂಟಿಲೇ ಇದ್ದೀವಿ ನಾವಿನ್ನ.
ಹಾಂ, ಡ್ಯೂಟಿ ಯಾವ್ದು ಬನ್ನಿ ಸರ್. ನಿಮಗೆ ನಮಗೆಲ್ಲ ನಮ್ಮ ನಮ್ಮದೇ ಡ್ಯೂಟಿಗಳದ್ದು. ಯಾವ ಸ್ಟಿಂಗ್ ತೊಗೊತೀರಾ? ಯಾವ್ದು ಬೇಕು ನೋ, ಯಾವ್ದು ಬೇಕು?
ಬೇಡಣ್ಣ, ಸ್ಟಿಂಗ್ ಬೇಡ ಬೇಡಣ್ಣ ಪ್ಲೀಸ್. ಕಾಫಿ ಆಗಿದೆ ನಮ್ಮದು, ಇವೆಲ್ಲ ಬೇಡ ನಮಗೆ. ಸ್ಟಿಂಗಿಂಗ್ ಎಲ್ಲ ಕುಡಿಯಲ್ಲ ನಾವು.
ಇದು ತೊಗೊತೀರಾ? ಯಾವುದು ಗೋಲಿ ಸೋಡಾ ಯಾವುದೋ ಇದೆ
ಬಿಡಿ ಬಿಡಿ. ನಿಮ್ಮ ಬಗ್ಗೆ ಗೋಲಿ ಸೋಡಾ ಸರ್? ಅವ್ರಿಗೂ ಬೇಡ.
ಇದು. ಮತ್ತೆ ಇನ್ಯಾವ್ದು ಕುಡಿತೀರಿ ಮತ್ತೆ?
ನಾನು ಬಾಟ್ಲ್ ಕುಡಿಯೋದಿಲ್ಲ, ಬೇಡ. ಆಮೇಲೆ ಕುಡಿಯೋಣ ಬನ್ನಿ.
ಅಲ್ಲ, ಒಂದು ಕುಡೀರಿ ಸರ್, ಎನರ್ಜಿ ಫುಡ್.
ನೀರು ಕೊಟ್ಟರೆ ಸಾಕು ನಮಗೆ.
ನೀರು ಇದೆ, ನೀರು ತಗೊಳ್ಳಿ.
ಹಾಂ, ನೀರು ಕುಡಿಯೋಣ ಬನ್ನಿ. ನೀರು ಕುಡಿ, ನೀರಿನ ಎನರ್ಜಿ ಡ್ರಿಂಕ್ ಯಾವೂ ಇಲ್ಲ ನಮಗೆ.
ಅಲ್ಲ, ಒಂದೊಂದು ಕುಡೀರಿ ಸರ್, ಏನಾಗಲ್ಲ ಇದು.
ಬೇಡಿ ಬೇಡಿ, ಅದನ್ನ ಕುಡಿಯಲ್ಲ. ಆ ಬಾ ಬಾಟಲ್ ಡ್ರಿಂಕ್ ಕುಡಿಯಲ್ಲ ನಾವು.
ಹೌದಾ?
ಬೇರೆ ಬಾಟಲ್ ಡ್ರಿಂಕ್ ಕುಡಿತೀವಿ, ಆ ಬಾಟಲ್ ಡ್ರಿಂಕ್ ಕುಡಿ.
ಅದು ಇದೆ, ಬೇರೆ ಬಾಟ್ಲು ಯಾವುದಿದೆ, ಬೇರೆ ಬೇರೆ ಬ್ರ್ಯಾಂಡ್, ಎಲ್ಲ ಬ್ರ್ಯಾಂಡ್ಗಳಿದೆ ನಮ್ಮ ಹತ್ರ ಇದೆ. ಇಲ್ಲಿಂದ ಬಂದವ್ರಿಗೆ ಯಾರೂ ನೋವಲ್ಲಿ ಹೋಗ್ಬಾರ್ದು.
ಹಾಂ ಹಾಂ ಹಾಂ
ನಾವು ಸಣ್ಣವನಾಗಿರಲಿ, ಒಬ್ಬ ದೊಡ್ಡ ವ್ಯಕ್ತಿ ಆಗಿರಲಿ, ದೊಡ್ಡ ಸ್ಟಾರ್ ಆಗಿರಲಿ, ದೊಡ್ಡ ಕ್ಯಾಮ್ರಾಮನ್ ಆಗಿರಲಿ, ನಮ್ಮ ಜೊತೆ ಪ್ರೀತಿ ವಿಶ್ವಾಸಗಳನ್ನ ಅಷ್ಟು ವರ್ಷಗಳಿಂದಲೂ ಹಾಗೆ ಬಂದಿದ್ದೀವಿ ನಾವು.
ಹಾಂ ಓಕೆ ಹಾಂ
ನಾನು ಯಾವ ದೊಡ್ಡ ಸ್ಟುಡಿಯೋ ಓನರ್ ಅಂತಾಗಲಿ, ಆ್ಯಕ್ಟರ್ ಅಂತಾಗಲಿ ಎಲ್ಲೂ ನಾನು ಗುಡ್ಸ್ಕೊಳಕ್ಕೆ ಹೋಗಲ್ಲ. ಹಂಗೆ ಗೊತ್ತಿದ್ದರೆ ಮಾತ್ರ ಹೋಗ್ಬೋದಷ್ಟೇ.
ಹಾಂ ಆ ಬಿಲ್ಡಪ್ ತೊಗೊಳಕ್ಕೆ ಹೋಗಲ್ಲ.
ಹಂಗಿರುವಾಗ ಬಿಲ್ಡಪ್ ಬೇಕಿಲ್ಲ ನಮ್ಗೆ, ಅವಶ್ಯಕತೆ ಇಲ್ಲ.
ಏಯ್ ನಾನು ಯಾರು ಗೊತ್ತಾ ಅಂತ ಹೇಳಲ್ಲ.
ಈ ಸ್ಟುಡಿಯೋ ಮಾಡಿದಾಗ ಹೊಸದ್ರಲ್ಲಿ ರೆಕಾರ್ಡ್ ಆಗ್ತಾ ಇದೆಯಾ?
ಎಲ್ಲ ರೆಕಾರ್ಡ್ ಆಗ್ತಾಯಿದೆ.
ಆಗ ಆಯಿತು. ಈ ಸ್ಟುಡಿಯೋ ಮಾಡಿದ ಹೊಸದ್ರಲ್ಲಿ ಸೀತಾರಾಮ್ ಅವರು, ಟಿ ಎನ್ ಸೀತಾರಾಮ್ ಅವರೇ ನಮ್ಮ ಗುರುಗಳು.
ಹ್ಞೂ ಸರ್ ನಮಗೂ ಗುರುಗಳವರು.
ಹೌದು, ನಮ್ಮ ಗುರುಗಳವರು.
ಹಾಂ
ಈ ಸ್ಟುಡಿಯೋ ಮಾಡೋದಕ್ಕೆ ಕಾರಣ ಅವರೇನೆ.
ಹಠಾತ್ತಾಗಿ ಭೇಟಿ ಕೊಟ್ಟು ಇಲ್ಲೇ ವಾಸ್ತವ್ಯ ಮಾಡೋದಕ್ಕೆ ಕಾರಣ ಏನು?
ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಮನೆ, ಈ ತೊಟ್ಟಿ ಮನೆ ಸ್ನೇಹಿತರೆ, ಇದು ನಮ್ಮ ಎಷ್ಟು ಸರ್ ಒಂದು ನೂರು ಸೀರಿಯಲ್ ಶೂಟಿಂಗ್ ಆಗಿರ್ಬೋದಾ?
ಏ ಆಗಿದ್ದಾವೆ ಸರ್, ನೂರಾರು ಸೀರಿಯಲ್ ಆಗಿದ್ದಾವೆ, ಜಾಸ್ತಿ ಆಗಿದ್ದಾವೆ.
ನೂರು ಸೀರಿಯಲ್ಗೂ ಜಾಸ್ತಿ ಧಾರಾವಾಹಿಗಳು, ಸಿನಿಮಾಗಳು, ಆ್ಯಡ್ಸು, ಜಾಹೀರಾತುಗಳು ಎಲ್ಲ ಶೂಟಿಂಗ್ ಆಗಿರೋಂಥ ಮನೆ ಸ್ನೇಹಿತರೆ ಇದು.
ಹೌದು ಹೌದು
ಭೂಮಿಕಾ ಸ್ಟುಡಿಯೋದಲ್ಲಿರುವಂಥದ್ದು. ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಆ್ಯಂಡ್ ಭಾಳ ಮುಖ್ಯವಾಗಿ Puttakkana Makkalu ಸೀರಿಯಲ್ ಇದೆಯಲ್ಲ, ಉಮಾಶ್ರೀ ಮೇಡಮ್ ಅವ್ರದ್ದು ಮತ್ತು ಅವ್ರ ಟೀಮ್ದೆಲ್ಲ ನೋಡಿ.
ಹೌದು ಹೌದು ಸರ್, ಇಲ್ಲೇ ನಡೀತಾ ಇರೋದು ಪುಟ್ಟಕ್ಕನ ಮೆಸ್ ಇದು.
ಈ ಮನೆ ನೀವು ನೋಡಿರ್ತೀರ ಪೂರ್ತಿ ಇಲ್ಲೇ ನಡೀತಾ ಇರೋದು. ಹಾಂ ಹಾಂ
ಇದು ಪುಟ್ಟಕ್ಕನ ಮನೆ. ಹಾಗೆ ಹಿಂದ್ಗಡೆ ಬಂದರೆ ಅಲ್ಲೆಲ್ಲ ಅಡುಗೆ ಮಾಡೋ ಕ್ಯಾಂಟೀನು ಎಲ್ಲ ಇದೆ.
ಓಕೆ. ಈಗಲೂ ನಡೀತಾ ಇದೆ ಪುಟ್ಟಕ್ಕ?
ಪುಟ್ಟಕ್ಕ ಇದು ನೆನ್ನೆ ಇತ್ತು ಶೂಟಿಂಗು, ನೆನ್ನೆ ಇತ್ತು.
ನಿನ್ನೆ ಇತ್ತು.
ಸದ್ಯ ನಿಮ್ಮ ಲಕ್ಕಿ ಇವತ್ತು ಯಾರೂ ಶೂಟಿಂಗ್ ಇಲ್ಲ, ನೆನ್ನೆ ಇತ್ತು ಅದು Puttakkana Makkalu ಶೂಟಿಂಗ್ ಇತ್ತು.
ಹಾಂ ಓಕೆ ಓಕೆ. ನೋಡಿ Puttakkana Makkalu ಈಗಲೂ ಇಲ್ಲಿ ನಡೀತಾ ಇದೆ ಶೂಟಿಂಗ್ ಇಲ್ಲಿ.
ಯೋನಪ್ಪ.
ನಾನು ಹೇಳ್ತೀನಿ ಬಾವ, ಬಾ. ಪುಟ್ಟಮ್ಮಿ, ಏನೇನಿಲ್ಲ ನೋಡಿ ತಗೊಂಬಂದ್ಬಿಡ್ತೀನಿ.
ಹ್ಞೂ, ತಕಬ.
ಒಳಗಡೆ ಹೋಗೋಣ ಬನ್ನಿ, ನಾವು ಹೋಗೋಣ.
ಮನೆಗೆ ಬರ್ತಾ ಇದ್ದೀರಾ, ತಮ್ಮ ಒಂದು ಈ ಪಲಾವನ್ನ ಸ್ವೀಕರಿಸಿ ಬರ್ರಿ
ಹಾಂ, thank you so much ಅಣ್ಣ, ನಿಮ್ಮ ಹಣ್ಣು ಕೊಟ್ಟರು, ಒಳ್ಳೇದಾಗಲಿ ನಿಮಗೆ. ಬನ್ನಿ.
ಬನ್ನಿ.
ಓ, ಒಳಗಡೆ ಚೆನ್ನಾಗಿದೆಯಾ?
ಹೌದು ಸರ್, ಇದು ನಮ್ಮ ಈಗ ನಡೀತಾ ಇರ್ತಕ್ಕಂಥ Puttakkana Makkalu ಧಾರಾವಾಹಿಯ ಮನೆ ಇದು.
ಹಾಂ
ಇದು ಪುಟ್ಟಕ್ಕನ ಮನೆ.
ಹ್ಞೂ
ಪುಟ್ಟಕ್ಕನಿಗೆ ಮೂರು ಜನ ಹೆಣ್ಮಕ್ಳಿರ್ತಾರೆ. ಅದೆಲ್ಲ ಕದ ನೋಡಿರ್ತೀರಲ್ಲ, ಮೂರು ಜನ ಹೆಣ್ಮಕ್ಳಿರ್ತಾರೆ. ಅವ್ರಿಗೆ ಗಂಡ ಬಿಟ್ಬಿಟ್ಟಿರ್ತಾನೆ. ಮತ್ತೆ ತಿರ್ಗಾ ಈಗ ಗಂಡ ಇದೇ ಮನೆಗೆ ಬಂದು ಸೆಟ್ಲ್ ಆಗಿದ್ದಾನೆ. ಗಂಡ ಎರಡನೇ ಮದುವೆ ಆಗಿರ್ತಾನೆ. ಆ ಹೆಂಡ್ತಿನ ಬಿಟ್ಬಿಟ್ಟು ತಿರ್ಗಾ ಮೊದಲನೇ ಹಳೆ ಮನೆಯೇ ವಾಸಿ ಅಂತ ಇಲ್ಲಿಗೆ ಬಂದು ಸೆಟ್ಲ್ ಆಗವ್ರೆ. ರಮೇಶ್ ಪಂಡಿತ ಪಾತ್ರ ನಿರ್ವಹಿಸ್ತಾ ಇದ್ದಾರೆ. ಉಮಾಶ್ರೀ ಅವರು ಪುಟ್ಟಕ್ಕನ ಪಾತ್ರ ನಿರ್ವಹಿಸ್ತಾ ಇದ್ದಾರೆ. ಮೂರು ಜನ ಹೆಣ್ಮಕ್ಳು. ಸೊ ಇದು ಪುಟ್ಟಕ್ಕನ ಸಂಸಾರದ ಮನೆ ಗೂಡು.
ವಾ, ನೋಡಿ.
ಹಿಂದೆಗಡೆ ಮೆಸ್ ಇದೆ ಪುಟ್ಟಕ್ಕಂದು ಪಕ್ಕದಲ್ಲಿ.
ಹ್ಞೂ ಹ್ಞೂ
ಆ ಮೆಸ್ಸಲ್ಲಿ ಅಡುಗೆ ಊಟಗಳೆಲ್ಲ ಅಲ್ಲಿ ಕಸ್ಟಮರ್ ಹತ್ತು ಕಡೆಯಿಂದ ಹೋಗಬೇಕು. ಇದು ಮನೆ, ಪುಟ್ಟಕ್ಕನ ಮನೆ ಇದು.
ಸೂಪರ್. ನೋಡಿ ಸ್ನೇಹಿತರೆ, ಇದು ಬನ್ನಿ ನೋಡಿ ತೊಟ್ಟಿ ಮನೆ. ಸರ್ ಹೇಳ್ತಿದ್ರಲ್ಲ ತೊಟ್ಟಿ ಮನೆ ನೋಡಿ, ತೊಟ್ಟಿ ಮನೆಗೆ ತೊಟ್ಟಿನೇ ಭೂಷಣ. ನೋಡಿ ತೊಟ್ಟಿ ಇದೆಯಲ್ಲ.
ಹೌದು, ತೊಟ್ಟಿ ಮನೆಗೆ ಅದು ಹೆಸರು ಬರೋದೇ ತೊಟ್ಟಿಯಿಂದ.
ಸೊ ಈಗ ಇದನ್ನ ಲೈಟಿಂಗೋಸ್ಕರ ಕಟ್ ಮಾಡ್ಕೊಂಡಿದ್ದಾರೆ.
ಲೈ ಹೌದು ಸರ್, ಹೌದು. ಈ ಲೈಟ್ ಸಮಸ್ಯೆಗೋಸ್ಕರ ಇದನ್ನು ಮುಚ್ಚಿರೋದು ಇದು.
ಹಾಂ, ಬಟ್ ಇದು ಸ್ನೇಹಿತರೆ, ಇದು ಓಪನ್ ಆಗಿ ಇಲ್ಲಿ ಮಳೆ ಬಂದಾಗ ಬಂದು ಹ್ಞೂ
ಹೌದು, ಇದು ಓಪನ್ ಭಾಳ ಅದ್ಭುತವಾಗಿರ್ತದೆ. ಇದು ಓಪನ್ ಮಾಡಿದ್ರೆ ಕೂತ್ಕೊಳ್ಳೋಕೆ ಎಷ್ಟು ಮಜಾ ಇದೆ ಗೊತ್ತಾ ಸರ್, ತುಂಬ ಚೆನ್ನಾಗಿದೆ, ಗಾಳಿ ಬೆಳಕು ಎಲ್ಲ.
ಹ್ಞೂ
ಇದು ಶೂಟಿಂಗಿಗೆ ಕ್ಲೋಸ್ ಮಾಡಲೇಬೇಕು ಅವ್ರಿಗೆ, ಲೈಟಿಂಗೋಸ್ಕರ ಸಮಸ್ಯೆ ಆಗ್ತವೆ ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀವಿ.
ಎಸ್, ಲೈಟಿಂಗ್ ಮಾಡ್ಕೊಳ್ಳೋಕೆ.
ನಾವೇ ಪರ್ಮನೆಂಟಾಗಿ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ, ಹತ್ತಿರ ಕಿತ್ತಾಕಿ ಎಲ್ಲ ಹಾಳು ಮಾಡೋದು ಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ತೆಗೆದ್ರೆ ಮಾತ್ರ ನೀವು ಬೇಕಾದ್ರೆ ಇಲ್ಲಿ ಒಂದೇ ಇದ್ದೋಗ್ತೀವಿ ಸರ್ ಒಂದು ದಿವಸ ಅನ್ನೋಂಗೆ ಇರ್ತದೆ, ಅಷ್ಟು ಚೆನ್ನಾಗಿದೆ.
ತಂಪಾಗಿ ಗಾಳಿ ಬರುತ್ತೆ.
ಹೌದು, ಒಳಗಡೆ ಗಾಳಿ ಬೆಳಕು ಹೇರಳವಾಗಿರ್ತದೆ.
Nice, very nice. ನೋಡಿ, ಹದಿನೆಂಟು ವರ್ಷದ ಮನೆ, ಇದರ ಪರ್ಮನೆಂಟ್ ಸ್ಟ್ರಕ್ಚರೇ.
ಹೌದು, ಹಾಂ, ಎಲ್ಲ ಪರ್ಮನೆಂಟ್ ಸರ್, ಎಲ್ಲ ಪರ್ಮನೆಂಟ್ ಸ್ಟ್ರಕ್ಚರ್, ಯಾವುದೂ ಇಲ್ಲಿ ಇದಿಲ್ಲ, ಎಂಥದ್ದಿಲ್ಲ.
ಹಾಂ, ಟೆಂಪ್ರರಿ ಇಲ್ಲ
ಹೌದೌದು, ಟೆಂಪ್ರವರಿ ಕೆಲಸ ಅಲ್ಲಿಗೇನಲ್ಲಿ ಮಾಡಿರೋದು ಯಾವುದಿಲ್ಲ ಇಲ್ಲ ಇಲ್ಲ.
ಸರ್. ಯಾಕೋ ಫೋಟೋ ಹಾಕ್ಬ ಹಾರ ಹಾಕ್ಬಿಟ್ಟವ್ರೆ.
ಹೌದು ಹೌದು ಸರ್, ಅದು ಪುಟ್ಟಕ್ಕನ ದೊಡ್ಡ ಮಗಳು, ಪುಟ್ಟಕ್ಕನ ದೊಡ್ಡ ಮಗಳು ಏನಾಗುತ್ತೆ ಅಂದರೆ ಸತ್ತೋಗ್ತಾಳೆ ಆಕ್ಸಿಡೆಂಟ್ ಆಗಿ.
ಹಾಂ ಹಾಂ,
ಸೊ ಹಂಗಾಗಿ ಫೋಟೋ ಹಾಕಿದ್ದಾರೆ ಅದು.
ಬಿಟ್ಟು ಹೋಗೋ ಮಾತೇ ಇಲ್ಲ.
ಇಲ್ಲ, ಸೀರಿಯಲ್ಲ ಸತ್ತೋಗಿದ್ದಾಳೆ, ಹಾಂ, ಸೀರಿಯಲ್ ಸತ್ತೋಗಿದ್ದಾಳೆ.
ಯಾರ್ಯಾರು ಸೀರಿಯಲ್ ಸತ್ತೋಗ್ಬಿಟ್ಟವ್ರೆ. ಕೆಲವ್ರ ಕಡೆ ಏನಾಗುತ್ತೆ, ನೀವು ಸೀರಿಯಲ್ನವ್ರು ಗೊತ್ತಿರುತ್ತೆ, ಈ ಆರ್ಟಿಸ್ಟ್ ಸ್ವಲ್ಪ ಬರಲಿಲ್ಲ ಅಂದರೆ ಅವ್ರು ಹಾರ ಹಾರ ಹಾಕ್ಬಿಡ್ತಾರೆ, ಹಾರ ಹಾಕ್ಬಿಡ್ತಾರೆ.
ಹಾಂ, ಹೌದು, ಅದು ಇದು ಅದೇ.
ಇವ್ರು ತುಂಬ ಒಳ್ಳೆ ಆರ್ಟಿಸ್ಟ್ ಇವರು, ನಾನು ಇವ್ರ ಫ್ಯಾನು.
ಹೌದು, ಹೌದಾ, ವೆರಿ ಗುಡ್.
ಸಂಜನಾ ಮೇಡಮ್ ಅಂತಾನೆ.
ಹೌದು, ಸಂಜನಾ ಬುರ್ಲಿ ಅಂತ ಒಳ್ಳೆ ಆ್ಯಕ್ಟ್ರು.
ಹಾಂ, ನನ್ನ ಮೇಡಮ್ ದೊಡ್ಡ ಡೈಯಾರ್ಡ್ ಫ್ಯಾನ್ ನಾನು.
ಹೌದು, ವೆರಿ ಗುಡ್ ವೆರಿ ಗುಡ್. ತುಂಬ ಒಳ್ಳೆ ಇದು.
ಓಕೆ,
ಅದೇನು ಕಾರಣ ಆಯಿತೋ ಗೊತ್ತಿಲ್ಲ, ಈ ಸೀರಿಯಲಲ್ಲಿ ಸ್ವಲ್ಪ ತೊಂದರೆ ಆಯಿತು, ಹಾರ ಹಾಕೋದಕ್ಕೆ ಫೋಟೋಕ್ಕೆ.
ಹಾರ ಹಾಕೊಂಬಿಟ್ಟಾರೆ.
ನಮಗೆಲ್ಲ ಬೇಡ ಅನಿಸ್ತಿತ್ತು, ಹಾರ ಹಾಕೋದು ಬೇಡ ಅಂತ. ನಾವು ಹೇಳ್ದೋ, ಮೇಡಮ್ ಯಾಕೆ ಇದು ಮಾಡ್ತಿದ್ದೀರಿ ಅಂತ. ಇಲ್ಲ ಸರ್, ಫರ್ದರ್ ಸ್ಟಡಿಗೆ ಹೋಗ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲೋ ಫಾರಿನ್ಗೂ ಏನೋ ಹೇಳಿದ್ರು. ಸರಿ ಆಯಿತು, ಏನು ಮಾಡೋಕ್ಕಾಗಲ್ಲ. ಅವ್ರ ಬದಲಿಗೆ ಬೇರೆ ಒಬ್ಬರು ಚೇಂಜ್ ಆಗಿ ಮತ್ತೆ ಅವರು ಫಿಟ್ ಆಗಲಿಲ್ಲ, ಸರಿ ಬರಲಿಲ್ಲ, ಮತ್ತು ಇನ್ನೊಬ್ಬರು ಮಾಡ್ತಿದ್ದಾರೆ. ತುಂಬ ಒಳ್ಳೆ ಲವಲವಿಕೆಯಿಂದ ಮಾಡ್ತಕ್ಕಂಥ ಕಲಾವಿದೆ, ಒಳ್ಳೆ ಒಳ್ಳೆ ಹುಡುಗಿ. ಇದೊಂದು ರೂಮು, ಇದು ಬೆಡ್ರೂಮು.
Bedroom.
ಹ್ಞೂ,
Okay,
Bedroom cum godown.
ಓ
ಇದಕ್ಕೆ ಗೋಡನ್ ಮಾಡ್ಕೊಂಬಿಡುತ್ತೆ ಖಾಲಿ ಜಾಗದಲ್ಲಿ. ಇವರೆಲ್ಲ ಶೂಟಿಂಗ್ ಅವ್ರದ್ದು ಅದೇ ಬದುಕು, ಏನು ಮಾಡೋಕ್ಕಾಗಲ್ಲ.
ಓಕೆ. ಅಂದರೆ ಅವ್ರ ಕ್ಯಾಮ್ರಾ ಮುಂದೆ ಏನು ಕಾಣುತ್ತೆ ಅಷ್ಟು ಮಾತ್ರ ನೀಟ್ ಮಾಡ್ಕೋತಾರೆ.
ಹಾಂ, ಅಷ್ಟೇ, ಕ್ಯಾಮ್ರಾಗೆ ಏನು ಬೇಕೋ ಫ್ರೇಮ್ಗೆ ಏನು ಬೇಕೋ ಅದನ್ನು ಮಾತ್ರ ಸೆಟ್ ಮಾಡ್ಕೊತಾರೆ.
ಹಾಂ,
ಏನು ಮಿಕ್ಕಿದ್ದು ಇಲ್ಲಿ ಬೇಕಾದ್ರೆ ಟಾಯ್ಲೆಟ್ಗೆ ಹೋಗಿದ್ರು ನಾವು ಕೇರ್ ಮಾಡಲ್ಲ. ಅದು ನಮ್ಮದು.
ಫ್ರೇಮಲ್ಲಿ ಬಂದರೆ ಮಾತ್ರ ಕ್ಲೀನ್ ಮಾಡ್ತಾರೆ.
ಹಾಂ, ಫ್ರೇಮಲ್ಲಿ ಬಂದರೆ ಮಾತ್ರ ತೆಗಿಬೇಕು, ಏ ಯಾವ ನಾವು ಐಡಿಯಾ ತೆಗಿಯೋ ಕೂಗಾಡ್ಬಿಡ್ತಾರೆ ಕ್ಯಾಮ್ರಾಮನ್ಗಳು, ಡೈರೆಕ್ಟ್ರು.
ವೆರಿ ನೈಸ್ ಶೂಟಿಂಗ್ ಲೋಕ.
ಇದು ನಮ್ಮ ಉಮಾಶ್ರೀ ಮೇಡಮ್ ಅವ್ರು ಮಲ್ಗಕ್ಕೆ ಮಾಡಿರ್ತಕ್ಕಂಥ ಜಾಗ.
ಹಾಂ, ಅವ್ರ ಪರ್ಸನಲ್ ರೆಸ್ಟ್ ತಗೊಳಕ್ಕೆ.
ಶೂಟಿಂಗ್ ಇಲ್ದಲ್ಲೇ ಹೋದಾಗ ಅವ್ರಿಗೆ ಅವ್ರಿಗೆ ಇಲ್ಲಿ ಒಂದು ಜಾಗ ಮಾಡಿಕೊಟ್ಟಿದ್ವಿ.
ಹಾಂ
ಬೆಡ್ಡೆಲ್ಲ ತರ್ತಾರೆ ಅವರೇ, ಬೆಡ್ಡೆಲ್ಲ ಅವರೇ ತೊಗೊಂಬತ್ತಾರೆ.
ಹಾಂ ಹಾಂ,
ಶೂಟಿಂಗ್ ಇಲ್ಲ ಅಂದಾಗ ಇಲ್ಲಿ ಮಲಗ್ತಾರೆ, ಮಲ್ಕೊಂಡು ಇಲ್ಲೇ ರೆಸ್ಟ್ ತೊಗೊತಾ ಇರ್ತಾರೆ.
ಇದ್ರ ಮೇಲೆ ಹಾಕೊಂಡು ಮಲ್ಕೊಂಬಿಡ್ತಾರೆ. ಓಕೆ,
ಅವ್ರಿಗೂ ಏಜ್ ಆಗಿದೆ, ನಮ್ಮ ಥರ ಲವಲವಿಕೆಯಿಂದ ಓಡಾಡ್ಕೊಳ್ಳೋದು ಕಷ್ಟ, ಬಂದು ಇಲ್ಲಿ ರೆಸ್ಟ್ ಮಾಡ್ತಾರೆ. ಅವರ ಮೇಲೆ ಪ್ರೋಗ್ರಾಮ್ ಜಾಸ್ತಿ.
ಬಾರಪ್ಪ ಧರ್ಮರಾಯ ಬಾ. ಅದ್ಯಾವ ಪುಣ್ಯಾತ್ಮನಯ್ಯ ನಿನಗೆ ಈ ಹೆಸರು ಮಾಡಗದೋನು?
ಅಂತ ಕಲಾವಿದರು.
ದೇವತೆ ಸರ್. ಆ ವಿಚಾರದಲ್ಲಿ ಮಾತ್ರ ನಾನು ಇಲ್ಲಿ ನೋಡಿದ್ದೀವಿ, ಅಂಥ ಕಲಾವಿದನ ನೋಡೋಕ್ಕಾಗಲ್ಲ ಸರ್.
ಹ್ಞೂ
ಯಾರೂ ಬಂದಿಲ್ಲ ಸರ್. ಬೇಕಾದಷ್ಟು ಜನ ಬಂದಾಗ ಈ ಅಮ್ಮನಂಥ ಕಲಾವಿದೆ ನಾನು ಎಲ್ಲೂ ನೋಡಿಲ್ಲ. ಹೆಂಗೆ ಬದಲು ಅವ್ರು ನೋಡಿ, ಈಗ ಕೂತಿದ್ದ ಸುಮ್ಮನೆ ಮಲಗಿರ್ತಾರೆ, ಅಲ್ಲಿ ಬಂದು ಅಂದ್ರೆ ಆ ಪಾತ್ರಕ್ಕೆ ಏನು ತುಂಬಬೇಕೋ ಅದನ್ನು ತುಂಬದಲೇ ಬರಲ್ಲ, ತುಂಬಲೇ ಬೇಕದು. ಕ್ಯಾಮ್ರಾದು ಗೊತ್ತು ಅವ್ರಿಗೆ, ಕ್ಯಾಮ್ರಾ ಮೆನ್ ಕಥೆನೂ ಗೊತ್ತು, ಅವ್ರೇನು ಮಾಡ್ಬೋದು, ಡೈರೆಕ್ಟ್ರ್ ಏನು ಮಾಡ್ಬೋದು, ಅದಕ್ಕಿಂತ ಹೆಚ್ಚಿಗೆ ತಿಳ್ಕೊಂಡವ್ರು. ಒಬ್ಬರು ಕ್ಯಾಮ್ರಾಮನ್ನು ಒಬ್ಬರು ಡೈರೆಕ್ಟ್ರ್ ಮಾಡೋದಕ್ಕಿಂತ ಹೆಚ್ಚಿನ ವಿಚಾರ ತಿಳ್ಕೊಂಡು ಅದು ಪಾತ್ರಕ್ಕೆ ಏನು ಕೊಡಬೇಕೋ ನ್ಯಾಯನ ಖಂಡಿತ ಕೊಡ್ತಾರೆ. ಅಂಥ ಕಲಾವಿದೆ ನಾವು
ಮತ್ತು ಈ ಉಮಾಶ್ರೀ ಮೇಡಮ್ ಎಂತೆಂಥ ಪಾತ್ರ ಮಾಡಿರೋದವರು.
ಗ್ರೇಟ್. ನಮಗೆ ಅವ್ರ ಜೊತೆಗೆಲ್ಲ ಆ್ಯಕ್ಟ್ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಸಿಕ್ಕಿದ್ದು ನಮಗೆ great sir, great.
Wow wow Great
ತುಂಬ ಒಳ್ಳೆ ಮೇಡಮ್.
ನಟಿ. ಸೊ ಈ ಥರ ಬೇಡದಿರೋ ಐಟಮ್ ಎಲ್ಲ ತುಂಬಿರ್ತಾರೆ.
ಬೋರ್ಡ್ ಬೇರೆ ಎಲ್ಲ ಬೇ ಬೇಕಾದ್ರೆ ಬಳಸ್ಕೊತಾರೆ, ಬೇಡ ಅಂದಾಗ ತಂದು ತುಂಬ್ತಾರೆ ಇಲ್ಲಿ.
ಹಾಂ, ಅಯ್ಯೋ
ಏ ಇದೇನು ಮಾಡೋಕ್ಕಾಗಲ್ಲ ಇದು. ಇದಕ್ಕೆ ಇದು ನಮ್ಮ ಶೂಟಿಂಗ್ ಇದೆ ಸರ್ ಮೇಜರ್ ಸಮಸ್ಯೆಗಳು.
ಹ್ಞೂ ನೋಡಿ, ಪುಟ್ಟಕ್ಕನ ಮನೆ ಹಳ್ಳಿ ಮನೆ ಅಲ್ವಾ, ಅದಕ್ಕೆ ಬೇಕಾಗಿರೋಂಥ ಬಿಂದಿಗೆ, ಹಂಡೆ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ.
ಇಲ್ಲಿ ಬನ್ನಿ, ಇಲ್ಲಿ ಇದು ಮೇಕಪ್ ಜಾಗ, ಇಲ್ಲೊಂದು ರೂಮ್ ಇದೆ
ಹಾಂ, ಓಕೆ.
ಮೇಕಪ್ಪು, ಇಲ್ಲಿ ಮೇಕಪ್ಪು ಮತ್ತು ಅವರು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಬಟ್ಟೆ ಬದಲಾಯಿಸೋಕ್ಕೆ ಮೇಕಪ್ ರೂಮು, ಟಾಯ್ಲೆಟ್.
ಅದು ಆ ಕಡೆ ಬಟ್ಟೆ ಬದಲಾಯಿಸೋಕ್ಕೆ, ಇದು ಮೇಕಪ್ಪು. ಅದಕ್ಕೊಂದು ಟಾಯ್ಲೆಟ್ ಕೊಟ್ಬಿಟ್ಟಿದ್ದೀರಾ, ಮೇಕಪ್ ರೂಮು ಟಾಯ್ಲೆಟ್ ಕೊಟ್ಬಿಟ್ಟಿದ್ದೀರಾ.
ಹಾಂ ಹಾಂ ಟಾಯ್ಲೆಟ್ ಟಾಯ್ಲೆಟ್ ಎರಡು ಟಾಯ್ಲೆಟ್ ಇದೆ, ಇಲ್ಲೊಂದಿದೆ ಅಲ್ಲೊಂದಿದೆ, ಇದರೊಳಗಡೆ ಇನ್ನೊಂದಿದೆ ಬ್ಯಾಕ್ ಸೈಡ್.
ಬಟ್ ಬಣ್ಣದ ಲೋಕ
ಹಾಂ, ಬಣ್ಣದ ಲೋಕ, ಬಣ್ಣದ ಬದುಕು, ಬಣ್ಣದ ಬದುಕು.
ಸರ್. ಪುಟ್ಟಕ್ಕನ ಅಡುಗೆ ಮನೆ.
ಹೋಟ್ಲಿಗೆ, ಇದು ಹೋಟ್ಲಿಗೆ ಸಂಬಂಧಪಟ್ಟಿದ್ದು. ಅಡುಗೆ ಮನೆ ಹತ್ತು ಕಡೆಗೆ, ಇಲ್ಲೂ ಅಡುಗೆ ಮಾಡ್ತಾ ಇರ್ತಾರೆ, ಮೆಸ್ಸಿಗೆ ಸಂಬಂಧಪಟ್ಟಿದ್ದು ಇದೆಲ್ಲ.
ಓಹೋ, ಓಕೆ ಓಕೆ. ಈ ಸಿನಿಮಾ ಸೀರಿಯಲ್ ಶೂಟಿಂಗಲ್ಲಿ ಊಟ ಇಲ್ಲೇ ತಯಾರಿಸ್ಕೋತಾರೆ ತಿನ್ನೋಕ್ಕೆ?
ಹೌದು ಸರ್. ಇಲ್ಲ ಸರ್, ಊಟ ಕೆಲವು ಸಿ ಇಲ್ಲಿ ನಮ್ಮಲ್ಲಿ ಎರಡು ಮೂರು ಸೀರಿಯಲ್ ನಡೀತಿರ್ತವೆ. ಕೆಲವು ಸೀರಿಯಲ್ ಅವ್ರು ಏನು ಮಾಡ್ತಾರೆ, ಹೋಟ್ಲಿಂದ ಅಲ್ಲಿಂದ ತರ್ಸೋದು ಬೇಡ ಅಂತ ಇಲ್ಲೇ ಮಾಡ್ತಾರೆ. ಅದು ಚೆನ್ನಾಗಿರ್ತದೆ, ಖಾರ ಇರಲಿ ಉಪ್ಪಿರಲಿ ಚೆನ್ನಾಗಿರ್ತದೆ. ಇನ್ನು ಕೆಲವರು ಹೋಟ್ಲವರು ಇಲ್ಲಿ ಮಾಡೋಕ್ಕಾಗಲ್ಲ, ಈ ಸೆಟ್ ಅವರು ಹೊರಗಡೆಯಿಂದ ತರ್ತಾರೆ, ಎಲ್ಲಿಂದ ತರ್ತಾರೋ ಎಂಥ ತಗೋತಾರೋ ಹೆಂಗೆ. ನಮಗೆ ಯಾಕೆ ಮಾಡುವಾಗ ನಾವು ಊಟ ಮಾಡಲೇಬೇಕು, ಎಲ್ಲರೂ ಊಟ ಮಾಡ್ತೀವಿ, ಅದನ್ನು ಕಣ್ಗೊತ್ಕೊಂಡೇ ಊಟ ಮಾಡ್ತೀವಿ. ಅವರು ಸಣ್ಣ ಗಾಡೀಲಿ ತಂದಿರ್ತಾರೋ ಒಳ್ಳೆ ಹೋಟ್ಲ ತಂದಿರೋ ಗೊತ್ತಿರಲ್ಲ, ಬಟ್ ಇಲ್ಲೇ ಮಾಡೋದು ಚೆನ್ನಾಗಿರ್ತದೆ ಊಟ.
ಕೊಟ್ಟು ನೋಡಿ, ಒಂದು ಸೀರಿಯಲ್ ನಡೆದ್ರೆ ಏನಿಲ್ಲ ಅನ್ನೋ ಒಂದು ಇಪ್ಪತ್ತೈದು ಜನ ಕೆಲಸ.
ಹೌದು ಸರ್. ಏ ಜಾಸ್ತಿ ಇದೆ ಸರ್. ಆಕ್ಟ್ರು, ಕಲಾವಿದರು, ಕಲ ಸಾರಿ ಕಲಾವಿದರುಗಳು, light boys and set boys ಎಲ್ಲ ಲೆಕ್ಕ ಹಾಕಿದ್ರೆ ಒಂದು ನಲ್ವತ್ತು ನಲ್ವತ್ತೈದು ಜನ ಇರ್ತೀವಿ.
ಓ ಹ್ಞೂ
ನಲ್ವತ್ತರ ಮೇಲೆ ನಲ್ವತ್ತರ ಮೇಲೆ ನಲ್ವತ್ತರ ಮೇಲೆ ಇರ್ತೀವಿ ಜನ.
Very nice,
ನಲ್ವತ್ತು ಜನಕ್ಕೆ ಅನ್ನ ಸಿಗುತ್ತೆ, ಊಟ ಸಿಗುತ್ತೆ.
ಗ್ರೇಟ್.
ಅದೊಂದು ಒಳ್ಳೆಯ ಇದಲ್ವಾ ಸರ್.
ಈಗ ಬೈ ಚಾನ್ಸ್ ಸೀರಿಯಲ್ ಎಲ್ಲಿ ನಡೆದಿಲ್ಲ ಅಂದ್ರೆ ಇಲ್ಲಿ ಯಾರನ್ನ ವಾಸ ಕೂಡ ಮಾಡ್ಬೋದು ಆರಾಮಾಗಿ.
ಹಾಂ, ಮಾಡ್ಬೋದು, ವಾಸ ಮಾಡ್ಬೋದು. ಪೇಂಟ್ ಮಾಡಿಬಿಟ್ಟು ನೀಟಾಗಿ ನೆಲಕ್ಕೊಂದು ಇದು ಬರ್ತದೆ, ಕೆ ರೆಡ್ ಆಕ್ಸೈಡ್ ಮಾಡಿಬಿಟ್ರೆ ವಾಸ ಇರ್ಬೋದು.
ಪಾಲಿಶ್ ಹೊಡಿಸಿ. ಹಾಂ,
ಅಷ್ಟೇ, ವಾಸ ಇರೋಕ್ಕೆ ಜನ ಬೇಕು, ಅದೇ ಬಂದಿರೋದು.
ಈಗ ಇಲ್ಲಿ ಇಲ್ಲಿ ನೋಡು, ಅಲ್ಲಿ ಬ್ಯಾಕ್ ಸೈಡು, ಇಲ್ಲಿ ಇದು ಧ್ವನಿ ಬರಬೇಕಲ್ಲ ಸರ್ ಮನೆ ಒಳಗೆ, ಲವಲವಿಕೆ ಇರಬೇಕಲ್ವ.
ಹ್ಞೂ ಹ್ಞೂ ಓಡಾಡಬೇಕು, ಲವಲವಿಕೆ ಇರಬೇಕು.
ಅದು ಆ ಚಟುವಟಿಕೆ ಇದ್ರೇ ಮನೆ.
ಹ್ಞೂ
ಇಲ್ಲವ್ರೆ ಭಯ ಆಗ್ಬಿಡ್ತದೆ. ನಾನು ಕೆಲಸ ಬೆಳಗ್ಗೆ ಎದ್ದೆಲ್ಲ ಹೊರ್ಟೋಗಿ ನಾನು ಹೆಂಡತಿ ಬಿಟ್ಟು ಹೋದರೆ ಮಕ್ಕಳು ಕಾಲೇಜ್ಗೆ ಹೋದ್ರೆ ಒಬ್ಳೆ ಇರ್ತಾಳೆ ಇಲ್ಲಿ.
ಬೂತ್ ಬಂಗ್ಲೆ ಥರ ಆಗ್ಬಿಡುತ್ತೆ ಆಮೇಲೆ.
ಅಯ್ಯೋ ಅದು ಭಯ. ಬಟ್ ಇದು ಎರಡು ಜನ ಎರಡು ಮನೆಗಳಿರ್ಬೇಕು.
ಆವ್
ಒಂದು ಈ ಹತ್ತು ಹತ್ತು ಜನ ಆದರೆ ಮಿನಿಮಮ್ ಇದ್ದರೆ, ಇವಾಗ ಒಬ್ಬ ಹೋಗ್ತಾನೆ ಮತ್ತೆ ಬರ್ತಾನೆ, ಅಣ್ಣನ ಮಗ ಹೋಗ್ತಾನೆ, ಹಿಂಗೆಲ್ಲ ಇದ್ದರೆ ಪರವಾಗಿಲ್ಲ. ಇಲ್ಲಿ ಕಷ್ಟ ಆಗುತ್ತೆ, ಬೇಜಾರಾಗುತ್ತೆ.
ಓಕೆ, ಬನ್ನಿ ಬೇರೆ ಮನೆ ನೋಡೋಣ.
ನೋಡಿ ಸರ್, ಬನ್ನಿ ಸರ್. ನೋಡಿ, ಹೌದು ಸರ್, ಇದು ಬಂಗ್ಲೆ ಅಲ್ಲ ಸರ್, ಹಳೆಯ ಕಾಲದ ಮನೆ, ಹಳೆಯ ಪಟೇಲ್ರ ಮನೆ, ಊರಿನ ಗೌಡ್ರ ಮನೆ, ಚೇರ್ಮನ್ರ ಮನೆ, ಅಂಥ ಮನೆ.
ಸರ್ ಇದೇನು ಸರ್ ಬಂಗ್ಲೆ? ಹಾಂ ಹಾಂ
ನಂದಾಗೂ ನೋಡಿ, ಇಲ್ಲಿ ಎದುರುಗಡೆ ಒಂದು ಮನೆ ಇದೆ, ಇಲ್ಲೊಂದು ಮನೆ ಇದೆ.
ಹಾಂ
ಇದು ಸೆಟ್ಟು, ಇದು ರಿಯಲ್ ಮನೆ
ಹಾಂ ಇದು ಸೆಟ್ ಅಂದರೆ ನೀವು ಒರಿಜಿನಲ್ ಕಟ್ಟಿರೋದಲ್ಲ, ಅಂದರೆ ಇದು ಮರದ ಪೀಸು.
ಇಲ್ಲ, ಒರಿಜಿನಲ್ ಸೆಟ್ ಇದು. ಹಾಂ, ಇಲ್ಲಪ್ಪ, ಎಷ್ಟು ಸ್ಟ್ರಾಂಗಾಗೇ ಮಾಡಿದ್ದಾರೆ. ಸೆಟ್ ಅಂದರೆ ವಾಸ ಓಡಾಡ್ಬೋದು ಎಲ್ಲ ಒಳಗಡೆ ಎಲ್ಲ. ನಂದಗೋಕುಲ ಸೀರಿಯಲ್ ಅವರು ಇದನ್ನು ಅವ್ರು ಮಾಡ್ಕೊಂಡಿರೋದು.
ಹಾಂ
ಇದು ಕಟ್ಟಿರೋ ಒರಿಜಿನಲ್ ಮನೆ, ನಾವು ಕಟ್ಟಿರೋದು.
ಹಾಂ ನೀವು ಕಟ್ಟಿರೋದು. ಹಾಂ ಹ್ಞೂ
ಈ ಸಿ ಇದು ಮೇನ್ ಹೀರೋಯಿನ್ ಮನೆ. ಇದು ಏನು ಏನೇನು ಬಳಸ್ತಾರೋ ಅದ್ರ ಬಗ್ಗೆ ನನಗೆ ಇನ್ನೂ ಐಡಿಯಾ ಇಲ್ಲ.
ಹ್ಞೂ
ಇದು ಒರಿಜಿನಲ್ ಸ್ಟ್ರಕ್ಚರು, ಇದು ಇದು ಟೆಂಪ್ರರಿ ಸ್ಟ್ರಕ್ಚರ್. ಇದು ನಂದಗೋಕುಲ ಮನೆ.
ಹ್ಞೂ ಹ್ಞೂ ಓಕೆ. ಸೊ ಇದು ನೀವು ಆ ಧಾರಾವಾಹಿಗೋಸ್ಕರ ಕಟ್ಟಿದ್ರೆ ಅಥವಾ ನೀವು ಕಟ್ಟಿದ್ಮೇಲೆ ಅವ್ರು ಬಂದ್ರಾ?
ಸರ್, ಇದೇನಾಯ್ತು ಅಂದರೆ ಒಂದು ಜ ಸಾಧಾರಣವಾಗಿ ಸುಮಾರು ನಮ್ಮ ಹಳ್ಳಿ ಮನೆಗಳು ಬೇಕಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಮನೆಯಲ್ಲಿ ನಾನು ಪ್ರಾರಂಭ ಮಾಡಿದೆ.
ಹ್ಞೂ
ಇದು ಕಡೆ ಇದು ಎಂಟ್ರೆನ್ಸ್ ಇದೆ, ಹತ್ತು ಕಡೆ ಒಂದು ಟೈಪ್ ಇದೆ, ಹಿಂದೆಗಡೆ ಎಲ್ಲ ಸಣ್ಣ ವಟಾರದ ಮನೆಗಳ ಥರ ಇದೆ, ಸಣ್ಣ ಮನೆ ಹಿಂದೆ ಮೂರು ಕಡೆ.
ಹ್ಞೂ ಸೊ ಮೂರು ಕಡೆ ಇದೆ ಇದಕ್ಕೆ ಬಾಗಿಲು.
ಇದು ಎಲ್ಲ ಇದು ಮೇನ್ ಮನೆ, ಮೇನ್ ಡೋರು, ಅದು ಮೇನ್ ಡೋರ್ ಈ ಮನೆಗೆ.
ಹ್ಞೂ ಹ್ಞೂ
ಹಿಂದ್ಗಡೆಯಿಂದ ಬಂದರೆ ಹತ್ತು ಕಡೆಯಿಂದ ಎಂಟ್ರಿ ಆಗ್ಬೋದು, ಮೇಲಿಂದನೂ ಬರ್ಬೋದು. ಒಂಥರ ವಟಾರ ಥರ ಚಿಕ್ಕ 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 ಮನೆಗಳು, ಏನೋ ಗಲಾಟೆಗಳಾಗ್ತಾವಲ್ಲ C middle class area, slum ಏರಿಯಾದಲ್ಲಿ, ಅದಕ್ಕೆ ಬೇಕಾದಾಗ ಆ ಸೀನ್ ಬಳಸ್ಕೊಳ್ಳೋಕೆ ಮಾಡಿಕ್ಕಿದ್ದೀನಿ ಅಲ್ಲಿ. ಸೊ ಇದು ಇದ್ ಕಡೆಯಿಂದ ಲೆಕ್ಕ ಹಾಕಿದ್ರೆ ಚೇರ್ಮನ್ರ ಮನೆ ತಗೋಬೋದು, ಪಟೇಲರ ಮನೆ ತಗೋಬೋದು, ಹತ್ತು ಕಡೆಯಿಂದ ಲೆಕ್ಕ ಹಾಕಿದ್ರೆ ಶಾನ್ಭಾಗ್ರ ಮನೆ ತಗೋಬೋದು, ಐನೂರು ಮನೆ ತಗೋಬೋದು. ಈ ಥರ ಹಳ್ಳಿಗಳಲ್ಲಿ ವಿದ್ಯೆ ಇರ್ತವೆ ಒಂದು ಕಾಂಬಿನೇಷನ್. ಹಳ್ಳಿ ಕತೆಗಳಿಗೆ ಯೂಸ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನೇ ಮಾಡಿದ್ದಿದ್ದನ್ನು ನನ್ನ ಪ್ಲ್ಯಾನ್ ಪ್ರಕಾರ ತಯಾರು ಮಾಡಿದೆ, ಮನೆ ಕನ್ಸ್ಟ್ರಕ್ಷನ್ ಮಾಡಿದೆ.
ಹ್ಞೂ
ಆಮೇಲೆ ಏನಾಯಿತು, ಇದರಲ್ಲಿ ಮೊದಲನೇ ಸೀರಿಯಲ್ ಶುರುವಾಗಿದ್ದು ಭೂಮಿಗೆ ಬಂದ ಭಗವಂತ ಅಂತ.
ಹ್ಞೂ
ಅದಕ್ಕೆ ನಮ್ಮ ನಿರ್ದೇಶಕರು ಆರು ಜಗದೀಶ್ ಅವರು, ಭೂಮಿಗೆ ಬಂದ ಭಗವಂತ ಅದೊಂದು ಐನೂರು ಆರುನೂರು ಎಪಿಸೋಡ್ ಆಗಿರ್ಬೋದು ಅಷ್ಟೇ, ಫಸ್ಟ್ ಸ್ಟಾರ್ಟ್ ಆಗಿದ್ದೆ ಅದು.
ಹ್ಞೂ
ಅದಾದಮೇಲೆ ಇವಾಗ ಇದು ಈಗ ಇದು ಈ ಸೀರಿಯಲ್ ನಡೀತಾ ಇದೆ, ನಂದಗೋಕುಲ ಸೀರಿಯಲ್ ಇವಾಗ ರನ್ನಿಂಗಲ್ಲಿದೆ, ಇನ್ನೂ ಟೆಲಿಕಾಸ್ಟ್ ಶುರುವಾಗಿಲ್ಲ.
ನಂದಗೋಕುಲ.
ತುಂಬ ಚೆನ್ನಾಗಿ ಬರ್ತಾಯಿದೆ, ಎಲ್ಲ ಒಳ್ಳೆ ಆರ್ಟಿಸ್ಟ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ.
ಮಾನಸಿಕ ಕಾಯಿಲೆ ಅಂತಾನೆ ಹೇಳ್ತಿದಾರಲ್ಲ, ಅಂದ್ರೆ ನನ್ ಗಿರಿಗೆ ಹುಚ್ಚಿಡ್ದಿದ್ಯಾ?
ಈಗ ಇದು ಈಗ ಇತ್ತೀಚೆಗೆ ಕಟ್ಟಿದ್ದಲ್ವಾ?
ಈ ಮನೆ ಕತೆ ಹೌದು, ಇತ್ತೀಚೆಗೆ
ಸೊ ಅದು ಹದಿನೆಂಟು ವರ್ಷದಿಂದ ಕಟ್ಟಿದಾಗ ಒಂದೂವರೆ ಲಕ್ಷ ಬಂದಿತ್ತು ಖರ್ಚು.
ಹೌದು.
ಇದು ಕಟ್ಟಿದಾಗ ಎಷ್ಟು?
ಇದಕ್ಕೆ ಬ ಸಿಕ್ಕಾಪಟ್ಟೆ ಆಗುತ್ತೆ ಸರ್. ಇದಕ್ಕೇನೆ ನಿಯರ್ಲಿ ಒಂದು ಸೆವೆಂಟಿ ಫೈವ್ ಹತ್ತತ್ತು ದಾಟ್ಬಿಟ್ಟಿದೆ.
ಎಪ್ಪತ್ತೈದು ಲಕ್ಷ.
ಹೌದು,
ವಾವ್.
ಸೆವೆಂಟಿ ಫೈವ್ ಲ್ಯಾಕ್ಸ್ ದಾಟಿದೆ.
ಈ ಮನೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಐವತ್ತು ವರ್ಷ ಬಾಳಿಕೆ ಬರುತ್ತೆ.
ಬರ್ತಲ್ಲ, ಇಲ್ಲ ಇದ್ದಿದ್ದು ಬಂದೇ ಬರುತ್ತೆ. ಅದು ಅಂದರೆ ಅದೇನಾಯಿತು, ಮರಗಳು ಯೂಸ್ ಮಾಡಿದ್ದೀವಿ ಆ ಮನೆಗೆ, ಇದಕ್ಕೆ ಮರಗಳು ಕಡಿಮೆ, ಹಾಗಾಗಿ ಬಾಳಿಕೆ ಬರುತ್ತೆ, ತೊಂದರೆ ಏನಿಲ್ಲ.
ಪರ್ಮನೆಂಟ್ ಹೌಸ್. ಹ್ಞೂ ಹಾಂ ಸೂಪರ್.
ಎಲ್ಲ ಕ ಮೇಲ್ಗಡೆ ಟಾಪೆಲ್ಲ ಕಬ್ಬಣಗಳು, ಪೈಪು, ಶೀಟ್ಗಳು, ಅದೆಲ್ಲ ತೊಂದರೆ ಏನಿಲ್ಲ.
ಹ್ಞೂ
ಅದು ಬರೀ ಮರ ಹೆಂಚು ಅಂತ ಗೊತ್ತಲ್ಲ ನಿಮ್ಗೆ ಏನೇನು ಸಮಸ್ಯೆಗಳಿರ್ತವೆ ಅಂತ.
ಓಕೆ, ಇದು ಟೆಂಪ್ರರಿ.
ಹೆಂಚಿನ ಮನೆ ಇದು ಟೆಂಪ್ರು ಅವರೇ ಮಾಡ್ಕೊಂಡಿರೋದು. ಅದು ಈ ಕಾನ್ ಇಲ್ಲಿಂದ ಕ್ಯಾಮ್ರಾ ಇಟ್ಟರೆ ಇದು ಮನೆ ಬೇಕು, ಇಲ್ಲಿ ಇಂದು ಇಂದು ಇನ್ನೊಬ್ಬರು ಮನೆ ಬೇಕು ಅನ್ನೋ ಉದ್ದೇಶಕ್ಕೆ ಮಾಡ್ಕೊಂಡೆ ಅವರು ಇದನ್ನು, ಈ ಮನೆಯನ್ನು.
ಹ್ಞೂ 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 ಸೊ ಇದು ಜಾಗ ಕೊಟ್ಟಿರ್ತೀರಿ ನೀವು.
ಆ ಜಾಗ ಪೂರ್ತಿ ಇಲ್ಲ, ಇದು ಮನೆ ಮತ್ತು ಜಾಗ ಎಲ್ಲ ಸೇರ್ಕ ಇನ್ಕ್ಲೂಡ್ ಆಗಿರ್ತದೆ.
ಈ ಸೊ ರೆಂಟ್ ಜಾಗ ಕೊಡ್ತಾರೆ ಮನೆಗೆ ಒಂದು ಪ್ಯಾಕೇಜ್ ಥರ.
ಇದು ಪ್ಯಾಕೇಜ್ ಅಷ್ಟೇ, ಒಂದು ಲಮ್ಸಮ್. ಇದು ಇದು ನಾನು ಹೇಳ್ದಲ್ಲ ಸರ್, ದುಡ್ಡು ಮಾಡೋದಕ್ಕೋಸ್ಕರ ಮಾಡಿರೋದಲ್ಲ. ಇದು ನಮ್ಮ ಸರ್ಕಾರ ಕನ್ನ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ಬೇಕಾದಂಥ ಒಂದು, ಅದ್ರಲ್ಲಿ ಒಂದು ಪೈಸದಷ್ಟು ಒಂದು ನಾಲ್ಕಾಣೆ ಎಷ್ಟಾದರೂ ನನ್ನೊಂದು ಸೇವೆ ಇರಲಿ ಅಂತ ಅಷ್ಟೇ. ಇದು ದುಡ್ಡು ಮಾ
ಸೊ ಇದು ಆ್ಯಕ್ಚುಲಿ ಸರ್ಕಾರ ಒಂದು ಫಿಲ್ಮ್ ಸ್ಟುಡಿಯೋ ಮಾಡಬೇಕು, ಆ ಕೆಲಸ ನೀವು ಚಿಕ್ಕದಾಗಿ ಮಾಡ್ತೀರಿ.
ಹೌದು, ನಾವು ಮಾಡ್ತಿದ್ದೀವಿ ಅಷ್ಟೇ. ನಾವು ಮಾಡಿ ಚಿಕ್ಕದಾಗಿ ಸರ್ಕಾರ ಮಾಡಿಬಿಟ್ಟಿದ್ದು ನಮ್ಮ ಹತ್ರ ಇವೆಲ್ಲ ನಡೀತಿರ್ಲಿಲ್ಲ, ನಾವು ಬೇಕಿಲ್ಲ, ಇದೆಲ್ಲ ಮಾಡಲಿಲ್ಲ. ಎಲ್ಲಿ ಹೋಗ್ತಾರೆ ಎಲ್ಲ? ಒಂದೊಂದು ರಾಮೋಜಿರಾವ್ ಸ್ಟುಡಿಯೋಗೆ ಹೋಗೋಕ್ಕಾಗತ್ತೆ ನಾವು ಈ ಸೀರಿಯಲ್ನವರು ಕೊಡೋ ಇದಕ್ಕೆಲ್ಲ ಕಷ್ಟ ಇದೆ.
ಅಲ್ಲಿ ಇವೆಲ್ಲ ಇದ್ದಾವೆ.
ಇದೆ ಇದು ಯಾವುದು, ಇದು ಸೂಪರಾಗಿದೆ, ಅಲ್ಲೆಲ್ಲ ತುಂಬ ಜೋರಿದೆ ರಾಮೋಜಿರಾವ್ ಸ್ಟುಡಿಯೋ. ಬಟ್ ಅಲ್ಲಿ ಹೋಗಿ ಸೀರಿಯಲ್ ಮಾಡೋಕ್ಕಾಗುತ್ತಾ ಸರ್? ನಮ್ಮೂರು ಹೋಗಿ ಬಾಡಿಗೆ ಕಟ್ಟೋಕ್ಕಾಗುತ್ತಾ? ಕೊಡೋದಿಲ್ಲ. ಇವರು ಚಾನಲಿಂದ ಏನು ಕೊಡ್ತಾರೋ ಅದರಲ್ಲಿ ಎಲ್ರಿಗೂ ಕೊಟ್ಟು ಅವ್ರು ಉಳ್ಕೆ ಉಳ್ಕೊಂಡ್ರೆ ಅವ್ರಿಗೆ ಇಲ್ಲಿರಲಿಲ್ಲ, ನಿರ್ಮಾಪಕರಿಗೆ ಕಷ್ಟ ಇದೆ. ಹಾಗಾಗಿ ಏನೋ ನಾವು ಇಲ್ಲಿ ಶ್ರೀಮಂತಿಕೆಯಿಂದ ದುಡ್ಡು ಮಾಡೋಕ್ಕೂ ಮಾಡಲಿಲ್ಲ, ಬೇರೆಯವ್ರಿಗೆ ತೊಂದರೆ ಕೊಟ್ಬಿಟ್ಟು ನಾವು ತಗೋಬೇಕು ಅಂತನಲ್ಲ. ಏನೋ ಒಂದು ರೀತಿಯಲ್ಲಿ ಹೋಗ್ತಾ ಇದೆ, ನಡೀತಾ ಇದೆ, ಭಗವಂತನ ಇಚ್ಛೆ. ಒಟ್ಟು ಕನ್ನ ಕನ್ನಡ ಇಂಡಸ್ಟ್ರೀಸಲ್ಲಿ, ಸೀರಿಯಲ್ ಇಂಡಸ್ಟ್ರೀಸಲ್ಲಿ ಯಾರೂ ನಮ್ಮ ಬಗ್ಗೆ ಏ ಇವನು ಸರಿಯಿಲ್ಲಪ್ಪ ಮನುಷ್ಯ, ತುಂಬ ತಲೆನೋವು ಅನ್ನೋ ಥರ ಏನಿಲ್ಲ, ಚೆನ್ನಾಗಿದೆ, ಎಲ್ರಿಗೂ ಸಂತೋಷ ಪಡ್ತಾರೆ.
ಮೊದಲು ಕೋರ್ಟ್ ಇತ್ತಲ್ವಣ್ಣ ಇದರಲ್ಲಿ?
ಹೌದೌದು, ಕೋರ್ಟ್ ಇದೆ.
ಹಾಂ
ಕೋರ್ಟ್ ಇದು ಅದೇನಾಯಿತು ಅಂದರೆ ಕೋರ್ಟ್ ತೆಗೆದ್ಬಿಟ್ಟು ಅದರಲ್ಲಿ ಮಧ್ಯದಲ್ಲಿ ಹಾಸ್ಪಿಟಲ್ ಮಾಡಿದೆ, ಮತ್ತು ಅದು ಕಡೆ ಪೊಲೀಸ್ ಸ್ಟೇಷನ್ನು
ಹಾಂ ಹ್ಞೂ ಬಟ್ ಸತ್ಯ ಫೇಮಸ್ ಇದೆ ಎಂಟ್ರೆನ್ಸು ಇದೆಲ್ಲ.
ಇದೆ. ಇದೆ ಇದೇ ಮನೆಯೇ ಸತ್ಯ, ಸತ್ಯ ಇದೆ ಮನೆಯೇ ಸತ್ಯ.
ಓಕೆ.
ಬಟ್ ಯಾವ ಒಂಚೂರು ಇಲ್ಲಿ ಸೆಟ್ ಬೇರೆ ಥರ ಸೆಟ್ ಹಾಕಿದ್ರು, ಅದನ್ನು ತಗೊಂಡೋಗ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಏನಾಯಿತು, ಇದಕ್ಕೆ ನಾನು ಮತ್ತೆ ನಾನೇ ಮಾಡಿದ್ದಿದ್ದೆಲ್ಲ ಈ ಕಂಪ್ಲೀಟ್ ಈ ಸೀರಿಯಲ್ಗೆ.
ಈಗ ವರ್ಕು. ಓಕೆ, ಯಾವ ಸೀರಿಯಲ್ ಈಗ?
ಅದು ಯಜಮಾನ, ರಾಮ್ಜಿ ಅವ್ರದ್ದು ಯಜಮಾನ ಸೀರಿಯಲ್ ನಡೀತಿದೆ ಒಳಗಡೆ, ರನ್ನಿಂಗ್ ಇದೆ.
ಯಜಮಾನ ರನ್ನಿಂಗು. ಓಕೆ,
ಒಳಗಡೆ ಎಲ್ಲ ತೆಗಿಯೋಕ್ಕಾಗಲ್ಲ, ಇಲ್ಲಿ ಒಳಗಡೆ ತೋರಿಸ್ತಾ ಇದೆ, Permission ತೊಗೊಂಡಿಲ್ಲ ಅದರಿಂದ.
ಬೇಡ ಬೇಡ, it's okay. Okay, ನೋಡಿ ಅಂಗಡಿಗಳು ಸೆಟ್ ಇದೆಲ್ಲ, ಇದೆಲ್ಲ ಟೆಂಪ್ರರಿ.
ಇದೆಲ್ಲ ನಾನೇ, ಹೌದು, ನನ್ನ ನಾನೇ ಮಾಡಿಸಿದ್ದು, ನನ್ನ ಐಡಿದಲ್ಲೇ.
ಇದು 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 ಪರ್ಮನೆಂಟ್, is ಟೆಂಪ್ರರಿ.
ಇದು ಪರ್ಮನೆಂಟ್ ಸ್ಟ್ರಕ್ಚರು, ಇದು ಟೆಂಪ್ರವರಿ.
ಎಷ್ಟು ನ್ಯಾಚುರಲಾಗಿ ಕಾಣುತ್ತೆ ನೋಡಿ.
ಹೌದು, ಇದು ಅಲ್ಲಿ ಇದೇನಾಯ್ತು ಗೊತ್ತಾಯಿತು ಆ್ಯಕ್ಚುಲಿ, ಅದೇ ಭೂಮಿಗೆ ಬಂದ ಭಗವಂತ ಈ ಸೈಡ್ ಹಾಕಿದ್ರವೆಲ್ಲ, ಅದೆಲ್ಲ ಕೀಳಿಸ್ಬಿಟ್ಟು ಇದೆಲ್ಲ ಬಿಟ್ಬಿಟ್ಟು ತೊಗೊಂಡು ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡು ಇದನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಇದು ಐಡಿಯಾ ಮಾಡಿ ಕೂರಿಸ್ಬಿಟ್ಟೆ ಅದನ್ನು ತಂದು ಅಲ್ಲಿಂದ.
ಹ್ಞೂ ಹಾಂ ಹಾಂ ಹ್ಞೂ ಸೂಪರ್.
ಇಲ್ಲಿ ಸೌದೆಗೆ ಕೆಲವು ವೇಸ್ಟ್ ಆಗ್ಬಿಡೋದು. ಇದೊಂದು ಈಗ ಏನಾಗುತ್ತೆ, ಇವ್ರಿಗೆ ಈ ಬಾಗಿಲು ತೆಗೆದ್ರೆ ಇಲ್ಲೇ ಎಷ್ಟೋ ಸೀನ್ ಮಾಡಿಬಿಡ್ತಾರೆ ಅವ್ರು. ಈಚೆ ಬಂದಂಗೆ ಒಂದು ಕಡೆಯಿಂದ ಬಂದಂಗೆ ಲೆಕ್ಕ ಹಾಕ್ಕೊಂಡು ಸೀರಿಯಲ್ ಗೊತ್ತಲ್ಲ ನಿಮಗೆ.
ಹ್ಞೂ ದಿನ ಎರಡು ಎಪಿಸೋಡ್ ಸುತ್ತಲೇಬೇಕು ಅವರು, ಸುತ್ತಾರೆ.
ಹಾಂ, ಎರಡು ಸುತ್ತಾರೆ
ಈಗೆಲ್ಲ ರೀಮೇಕ್ ಸೀರಿಯಲ್ಗಳು ಶುರು ಆಗ್ಬಿಟ್ರಲ್ಲ.
ಅಲ್ಲ, ರೀಮೇಕ್ ಮಾಡ್ತಿದ್ದಾರೆ, ಡಬ್ಬಿಂಗು ಹಾಂ ನಡೆಯಲ್ಲ, ರೀಮೇಕ್ ನಡೀತದೆ ಈಗ.
ಓ ಸೀರಿಯಲ್ ಅಲ್ಲ, ಡಬ್ಬಿಂಗ್ ಗೊತ್ತಾಯ್ತು, ಡಬ್ಬಿಂಗ್ ನಡೆಯಲ್ಲ, ಆದರೆ ರೀಮೇಕ್ ಈಗ ಬೇರೆ ತಮಿಳಲ್ಲಿ ಹಿಟ್ಟಾಯಿತು, ತೆಲುಗುಲ್ಲಿ ಹಿಟ್ಟಾಯಿತು.
ಹಾಂ ಹೌದು, ಈಗ ಅದನ್ನೇ ಈಗ ಅಲ್ಲಿ ಕೆಳಗಡೆ ಮಾಡ್ತಾವಲ್ಲ, ಹೇಳ್ದ್ನಲ್ಲ ಅದು ಯಾವುದಾದ್ರು ನಂದಗೋಕುಲದು ರೀಮೇಕೆ ಇಲ್ಲಿ ಭಾಷೆಗೆ.
ನಂದಗೋಕುಲ. ಓ
ಅದು ತುಂಬ ಟಾಪ್ ಲೆವೆಲ್ ಕ್ಲಿಕ್ ಆಗಿದೆ ಅದು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಇಲ್ಲಿ ಇಲ್ಲಿ ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಹಾಗೆ ಹಿಂದೆ ಅದಾಗ್ತವೆ, ನಮ್ಮ ಕಲಾವಿದರು ನಮ್ದು ಹಾಕ್ಕೊಂಡು ರೀಮೇಕ್ ಆಗ್ತಿದ್ದಾವೆ. ಇದಾಗಲ್ಲ, ಡಬ್ಬಲ್ಲ, ಡಬ್ಬಿಂಗ್ ನಡೆಯಲ್ಲ, ವಾಯ್ಸ್ ಡಬ್ ಮಾಡಿ ಮಾಡ್ತಾರಲ್ಲ ಅದೆಲ್ಲ ನಡೆಯಲ್ಲ.
ಹ್ಞೂ Okay okay. But T N S ಕಾಲದಲ್ಲಿ ಒರಿಜಿನಲ್ ಸೀತಾರಾಮರೇ ಬರೆಯೋರು. ಅವ್ರ ಶಿಷ್ಯ.
ಹೌದು, ಅಯ್ಯೋ ಬರ್ಕೊಂಡು ಬರೋಲ್ಲ ಸರ್, ಮಧ್ಯಾಹ್ನ ಆಗ್ಬಿಡು ಸೀನ್ ಬರೋದಕ್ಕೆ ಎಷ್ಟೊತ್ತಕ ಅಷ್ಟೊತ್ತು ಕಾಲ ನಾವು ಮನೆ ಕಡೆ ಹೋಗೋ ಸೀನ್ ತೆಗೆ ಬಂದ್ಬಿಡವು. ಅವಾಗ ಬರೋರು ಸೀನ್ ಪೇಪರ್ ಇಟ್ಕೊಂಡು ಎಲ್ಲ ಗಾಬರಿ, ಎಲ್ಲ ಭಯ ಬೀಳವು ಅವ್ರು ಬರ್ತಿದಂಗೆ ಏನೋ ಇದೆ, ಯಾರಿಗೋ ಏನೋ ಇದೆ ಅಂತ. ಮತ್ತು ಹೆಂಗೋ ನಡ್ಕೊಂಡು ಬಂತು. ಬಟ್ ಅದು ಆಗ ಇದು ಇದಿಲ್ಲ ಸರ್ ಇಂಡಸ್ಟ್ರೀಸಲ್ಲಿ ಇವಾಗ,
ಆ ಒರಿಜಿನಾಲಿಟಿ ಇಲ್ಲ.
ಒರಿಜಿನಾಲಿಟಿ ಇಲ್ಲವೇ ಇಲ್ಲ. ಅದು ಆ ಮಜ ಭಯ ಭಕ್ತಿ ಏನಿಲ್ಲ. ಅವನಿಗೆ ಕೈಯಲ್ಲಿ ಸಿಗರೇಟ್ ಸೇರ್ತಾ ಇರ್ತಾನೆ, ಹೇ ಹಿಂಗೆ ಬನ್ರಿ ಬನ್ರಿ, ಹೇ ಸರಿಯಾಗಿ ನಿಂತ್ಕೊಳ್ರಿ ಅಂತಾನೆ, ದಮ್ ಹೊಡಿತಾ ಇರ್ತಾನೆ. ಅವ್ನು ಡೈರೆಕ್ಟ್ರ್ ಒಬ್ಬ, ಹಿಂಗೆ ಇದು ಕ್ಯಾಮ್ರಾ ಅಲ್ಲಿ ಡೈರೆಕ್ಷನ್ ಮಾಡುವಾಗ ದಮ್ ಹೊಡಿತಾ ಇರ್ತಾನೆ. ಏನು ದೊಡ್ಡ ತಲೆ ಹೋಗೋದು, ಗೌರವ ಕೊಡಬೇಕಲ್ವ. ಅಂಥವೆಲ್ಲ ಬೇಜಾನ್ ಜನ ಅವರೇ, ಹೆಸರು ಹೇಳಲ್ಲ. ಇಂಥದ್ದೆಲ್ಲ ತುಂಬ ಅಧ್ವಾನಕ್ಕೆ ಅಧ್ವಾನ.
ನೋಡಿ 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 ಸಂತ ಆಗ್ಬಿಟ್ಟಿದ್ದೀರ ನೀವು.
ಹೌದೌದು, ನಾನು ಆ್ಯಕ್ಟಿಂಗ್ ಮಾಡೋಕೆ ಹೋಗ್ತೀನಲ್ಲ, ಹುಚ್ಚು. ಈಗ ಬಿಟ್ಬಿಟ್ಟ, ಈಗ ಸಾಕಿನ್ನು ನಮ್ಗೆ ವಯಸ್ಸಾಗಿದೆ, ಆಮೇಲೆ ಪಾತ್ರಗಳು ಸಿಕ್ಕಲ್ಲ ನಮಗೆ ಅಂದ್ಬಿಟ್ಟು ನಾನು ಕಡಿಮೆ ಮಾಡಿದೆ ಆ್ಯಕ್ಟಿಂಗ್. ಹಿಂಗಿದೆ ಇಂಥವರೆಲ್ಲ ಅವರೇ. ಆ ಕಾಲ ನಾನೇ ನಾವು ನೋಡ್ದಂಗೆ ಕ್ಯಾಮ್ರಾ ಒರೆಸ್ತಿದ್ದವರೆಲ್ಲ ಈಗ ಕ್ಯಾಮ್ರಾಮನ್ ಆಗ್ಬಿಟ್ಟವ್ರೆ. ಏನು ಗೊತ್ತ ಅವನಿಗೆ, ನಮಗೆ ಗೊತ್ತಿರೋದು ಗೊತ್ತಿರೋಲ್ಲ, ನಾವು ಬೇಕಾದ್ರೆ ಹೇಳ್ಬಲ್ಲ, ಬಟ್ ಅವ್ನು ಡೈರೆಕ್ಟರ್ ಅಂದಮೇಲೆ ನಾವು ಅವ್ನು ಗೌರವ ಕೊಡಲೇಬೇಕಲ್ಲ, ನಾವು ಹೇಳೋಕ್ಕಾಗಲ್ಲ. ಇಂಥವಿದೆ,
ಆ ಪೋಸ್ಟಿಗೆ ಗೌರವ ಕೊಡಲೇಬೇಕು.
ಕೊಡಲೇಬೇಕು, ನಾವು ಎಂಥವ್ರಾಗಿದ್ರೆ ಕೊಡಲೇಬೇಕು.
ಎಸ್,
ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.